ಪ್ರೀತಿಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಕಥೆಯ ಮುಂದಿನ ಭಾಗವನ್ನು ಪ್ರಾರಂಭಿಸೋಣ. ಕ್ಷಮಯಾಧರಿತ್ರಿ ಭಾಗ ಒಂಬತ್ತು. ಕಾವೇರಿಯ ಸಾವಿನ ವಿಷಯ ರಾಜಾರಾಯರು ಹಾಗೂ ಕ್ಷಮಾಳ ಬದುಕಿನಲ್ಲಿ ಬರಸಿಡಿಲಿನಂತೆ ಬಂದೆರಗಿತ್ತು. ಮರುದಿನ ಕ್ಷಮಾ ಏಳುವುದರ ಒಳಗಾಗಿ ರಾಜಾರಾಯರು ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಅಡುಗೆ ಕೋಣೆ ಹೊಕ್ಕವರು ನೆಲದ ಮೇಲೆ ಬಿದ್ದುಕೊಂಡಿದ್ದ ಮಗಳನ್ನು ನೋಡಿ ಕಿಂಚಿತ್ತೂ ಕರುಣೆಯಿಲ್ಲದೆ ಅವಳ ಮುಖದ ಮೇಲೆ ನೀರು ಚುಮುಕಿಸಿದರು. ಇನ್ನು ಎಷ್ಟು ಹೊತ್ತು ಅಂತ ಬಿದ್ದುಕೊಂಡಿರ್ತೀಯ ಮಾರೈತಿ, ದರಿದ್ರ ಹೆಣ್ಣೆ, ಮೇಲೆ ಏಳು, ತಿನ್ನೋದಕ್ಕೆ ಎಂತ ಆದರೂ ಮಾಡಬೇಕಲ್ಲ ಎಂದು ಗದರಿದರು. ಹಸಿವಿನಿಂದ ಕಂಗೆಟ್ಟು ಮಲಗಿದ್ದ ಮಗು ಮುಖದ ಮೇಲೆ ನೀರು ಬೀಳುತ್ತಲೇ ಅಮ್ಮ ಎಂದು ಚೀರುತ್ತಾ ದಡಬಡನೆ ಎದ್ದು ಪುಟ್ಟ ಪುಟ್ಟ ಕೈಗಳಿಂದ ನೀರನ್ನು ಒರೆಸಿಕೊಳ್ಳುತ್ತಾ ತನ್ನನ್ನೇ ತಿನ್ನುವಂತೆ ನೋಡುತ್ತಿದ್ದ ಅಪ್ಪನನ್ನೊಮ್ಮೆ ದೀನ ಕಣ್ಣುಗಳಿಂದ ದಿಟ್ಟಿಸಿದಳು. ಅಪ್ಪ ನಿನ್ನೆಗಿಂತಲೂ ಇಂದು ಉಗ್ರವಾಗಿ ಕಂಡರು. ಅಮ್ಮ, ಇನ್ನು ಎಲ್ಲಿ ಬರ್ತಾಳೆ ನಿನ್ನ ಅಮ್ಮ? ಅವಳನ್ನು ತಿಂದು ತೇಗಿದೆಯಲ್ಲ. ರಾಜಾರಾಯರದ್ದು ಮತ್ತದೇ ನಿಷ್ಠುರ ಮಾತುಗಳು. ಕ್ಷಮಾಳಿಗೆ ಅಪ್ಪನ ಬೈಗುಳ ಅರ್ಥವಾಗದಿದ್ದರೂ ಬೈಯುತ್ತಿದ್ದಾರೆಂಬುದು ಚೆನ್ನಾಗಿಯೇ ತಿಳಿಯುತ್ತಿತ್ತು. ಭಯದಿಂದ ಉಗುಳು ನುಂಗುತ್ತಾ ಏನು ಮಾತನಾಡದೆ ಬಚ್ಚಲಿಗೆ ತೆರಳಿದಳು. ಐದು ನಿಮಿಷಗಳೊಳಗೆ ನಿತ್ಯಕರ್ಮಗಳನ್ನು ಮುಗಿಸಿಕೊಂಡು ಹೊರಬಂದವಳು ಅಪ್ಪನ ಎದುರು ತಲೆ ತಗ್ಗಿಸಿ ನಿಂತಳು. ಹೆಂಡತಿಯಿದ್ದಾಗ ರಾಜಾರಾಯರಿಗೆ ಕುಳಿತಲ್ಲಿಯೇ ಊಟ ತಿಂಡಿ ಎಲ್ಲವೂ ಸರಬರಾಜಾಗುತ್ತಿತ್ತು. ಮದುವೆಯಾದ ಇಷ್ಟು ದಿನಗಳಲ್ಲಿ ಎಂದೂ ಕೂಡ ಅಡುಗೆ ಕೋಣೆಯ ಒಳ ಹೋಗುವ ಅನಿವಾರ್ಯತೆಯೇ ಇರಲಿಲ್ಲ. ಮದುವೆಗೂ ಮುನ್ನ ಒಬ್ಬರೇ ಇದ್ದುದರಿಂದ ಅವರಿಗೆ ಅಡುಗೆ ಮಾಡುವುದು ಹೊಸತೇನೂ ಆಗಿರಲಿಲ್ಲ. ಚಿಕ್ಕವಳಾದ ಕ್ಷಮಾಳಿಗೆ ಅಡುಗೆ ಮಾಡಲು ಬರುವುದಿಲ್ಲವೆಂದು ತಿಳಿದಿದ್ದ ರಾಯರು ತಾವೇ ತಮ್ಮ ಕೈಯಾರೆ ಉಪ್ಪಿಟ್ಟನ್ನು ತಯಾರಿಸಿ ಮಗಳಿಗೂ ಒಂದಿಷ್ಟು ಬಡಿಸಿದರು. ಉಪ್ಪು ಖಾರ ಹೆಚ್ಚಾಗಿ ಅವಳಿಗೆ ಕಣ್ಣುಗಳಲ್ಲಿ ನೀರು ಬರುತ್ತಿದ್ದರೂ ಹಸಿದ ಹೊಟ್ಟೆಗೆ ಅದಾವುದೂ ಗಮನಕ್ಕೆ ಬರಲಿಲ್ಲ. ಗಬಗಬನೆ ತಿಂದು ಎರಡು ಲೋಟ ನೀರನ್ನು ಗಂಟಲಿಗಿಳಿಸಿದಳು. ಎಂತದೇ ಖಾರ ಆಯ್ತಾ? ನನಗೆ ಮಾಡಲಿಕ್ಕೆ ಬರುವುದೇ ಹೇಗೆ? ಇನ್ನು ಮುಂದೆ ಅಡುಗೆ ತಿಂಡಿ ಎಲ್ಲವೂ ಹೀಗೆಯೇ ಇರ್ತದೆ. ಅಂದಹಾಗೆ ನಾನು ಪ್ರತಿದಿನ ನಿನ್ನ ಅಮ್ಮನ ಹಾಗೆ ಮೂರು ಹೊತ್ತು ಬಿಸಿ ಬಿಸಿ ಮಾಡಿ ಹಾಕ್ತೇನೆ ಅಂತ ಭಾವಿಸಬೇಡ. ಮನೆಯಲ್ಲಿ ಅಡುಗೆ ಮಾಡ್ತಾ ಕೂರ್ಲಿಕ್ಕೆ ಸಮಯ ಇಲ್ಲ. ಒಂದು ಹೊತ್ತು ಮಾಡಿರ್ತೇನೆ, ಬೇಕಾದರೆ ಅದನ್ನೇ ತಿಂದುಕೋ ಎಂದು ಗೋಡೆಗೆ ನೇತು ಹಾಕಿದ್ದ ಕರಿಯ ಕೋಟನ್ನು ಸಿಕ್ಕಿಸಿಕೊಂಡು ಹೊರ ನಡೆದರು. ಕ್ಷಮಾ ತನ್ನ ನಿಸ್ತೇಜ ಕಣ್ಣುಗಳಿಂದ ತಂದೆ ಹೋಗುವ ದಾರಿಯನ್ನೇ ನೋಡುತ್ತಾ ನಿಂತಳು. ಅದೆಷ್ಟು ಹೊತ್ತು ಹಾಗೆಯೇ ನಿಂತಿದ್ದಳು ಅವಳಿಗೆ ತಿಳಿಯದು. ಮಗಳೇ ಕ್ಷಮಾ, ಅಮ್ಮ ಕರೆದಂತಾಗಿ ಒಮ್ಮೆಲೆ ಬೆಚ್ಚಿದವಳು ಅಮ್ಮ ಅಮ್ಮ ಎಂದು ಮನೆಯಲ್ಲೆಲ್ಲ ಓಡಾಡಿದಳು. ಅತ್ತು ಅತ್ತು ಅವಳ ಕಣ್ಣುಗಳು ಕೆಂಪಾಯಿತೇ ಹೊರತು ಅವಳ ದುಃಖ ಕಡಿಮೆಯಾಗಲಿಲ್ಲ. ಶಾಲೆಗೆ ಹೋಗುವ ಮನಸ್ಸಿರದಿದ್ದರೂ ಮನೆಯಲ್ಲಿ ಒಬ್ಬಳೇ ಕುಳಿತುಕೊಳ್ಳಲು ಭಯವಾಗಿ ತನ್ನ ಶಾಲೆಯ ಚೀಲ ಹಿಡಿದು ಶಾಲೆಯತ್ತ ಹೆಜ್ಜೆ ಹಾಕಿದಳು. ಹೀಗೆಯೇ ಸುಮಾರು ಮೂರು ತಿಂಗಳು ಕಳೆಯುವಷ್ಟರಲ್ಲಿ ಕ್ಷಮಾ ಅಕ್ಷರಶಃ ಕೃಶವಾಗಿದ್ದಳು. ರಾಜಾರಾಯರು ಇಲ್ಲದ ಸಂದರ್ಭದಲ್ಲಿ ಪಕ್ಕದ ಮನೆಯವರು ಆಗಾಗ್ಗೆ ಬಂದು ಯೋಗಕ್ಷೇಮ ವಿಚಾರಿಸುತ್ತಿದ್ದರಾದರೂ ಅವಳಿಗೆ ತಾಯಿಯನ್ನು ಕಳೆದುಕೊಂಡ ದುಃಖ ಕಿಂಚಿತ್ತೂ ಮಾಸಿರಲಿಲ್ಲ. ರಾಯರಿಗೂ ಕೆಲವು ದಿನಗಳವರೆಗೆ ಹೆಂಡತಿಯ ನೆನಪು ಬಹಳವೇ ಕಾಡತೊಡಗಿತ್ತು. ಕೆಲಸದಲ್ಲಿ ಅಷ್ಟೇನು ಆಸಕ್ತಿ ಇರದಿದ್ದರೂ ಮನೆಯಲ್ಲಿ ಮಗಳ ಮುಖವನ್ನು ನೋಡಿದರೆ ಅವರ ಕೋಪ ಉತ್ತುಂಗಕ್ಕೇರುತ್ತಿದ್ದರಿಂದ ಬೆಳಗ್ಗೆ ಮನೆಯಿಂದ ಹೊರಬಿದ್ದವರು ಸ್ನೇಹಿತರೊಡನೆ ಕಾಲ ಕಳೆದು ರಾತ್ರಿಯಾಗುವ ವೇಳೆಗೆ ಮನೆ ಸೇರುತ್ತಿದ್ದರು. ಹೀಗೊಮ್ಮೆ ಸ್ನೇಹಿತರೊಂದಿಗೆ ಹರಟುತ್ತಾ ಕುಳಿತಿದ್ದ ಸಂದರ್ಭದಲ್ಲಿ ನಂಜುಂಡಯ್ಯನವರು ಹೇಳಿದ ಮಾತು ಅವರ ತಲೆಯನ್ನು ಕೊರೆಯಲು ಪ್ರಾರಂಭಿಸಿತು. ಅಲ್ಲ ಕಣೋ ರಾಜಾರಾಯ, ನಿನಗೆ ಈಗ ಅಂತಹ ವಯಸ್ಸು ಎಂತಾಗುಂಟೋ ಮಾರಯ್ಯ, ಈಗಿನ್ನು ಮೂವತ್ತೈದು ದಾಟ್ತಾ ಉಂಟು, ನೋಡ್ಲಿಕ್ಕೂ ಮನ್ಮಥನ ಹಾಗೆಯೇ ಇದ್ದೀಯ, ಒಳ್ಳೆಯ ಸಂಪಾದನೆಯನ್ನು ಮಾಡ್ತಾ ಇದ್ದೀಯ, ನೀನೆಂತಕ್ಕೋ ಎರಡನೇ ಮದುವೆ ಆಗ್ಬಾರ್ದು? ಅದು ಅಲ್ಲದೆ ನಿನ್ನ ಮಗಳು ಇನ್ನೂ ಚಿಕ್ಕವಳು, ಹೆಣ್ಣು ಮಕ್ಕಳಿಗೆ ತಾಯಿ ಅಂತ ಒಬ್ಬಳು ಇರಲೇಬೇಕು. ದೊಡ್ಡವರಾಗ್ತಾ ಇದ್ದ ಹಾಗೆ ಅವರ ಸಮಸ್ಯೆಯನ್ನು ಅಪ್ಪನ ಬಳಿ ಹೇಳಿಕೊಳ್ಳಿಕ್ಕೆ ಆಗುದಿಲ್ಲ. ನೀನು ನಿನ್ನ ಮಗಳನ್ನು ಎಷ್ಟು ಪ್ರೀತಿಸ್ತೀಯ ಅಂತ ನನಗೂ ಗೊತ್ತುಂಟು. ನೋಡು ಮಾರಯ್ಯ, ಇನ್ನೂ ಸಮಯ ಮೀರಿಲ್ಲ, ಯೋಚನೆ ಮಾಡಿ ಒಂದೊಳ್ಳೆ ತೀರ್ಮಾನಕ್ಕೆ ಬಾ. ಗೆಳೆಯನ ಭವಿಷ್ಯದ ಕುರಿತು ಸಲಹೆ ನೀಡಿದ್ದರೂ ಕ್ಷಮಾಳ ಭವಿಷ್ಯದ ಕುರಿತು ಯೋಚಿಸಿದ್ದ ನಂಜುಂಡಯ್ಯನವರು ಅಂದು ಕಾವೇರಿಯ ಸಾವಿನ ದಿನ ತಮಗಾದ ಅವಮಾನವನ್ನು ಮರೆತು ಕಾಳಜಿಯ ಮಾತುಗಳನ್ನಾಡಿದ್ದರು. ನಂಜುಂಡ ಹೇಳ್ತಾ ಇರೋದು ಸರಿಯಾಗಿಯೇ ಇದೆ. ನನಗೇನು ಅಂತಹ ಮಹಾ ವಯಸ್ಸಾಗುಂಟು, ನಾನ್ಯಾಕೆ ಇದರ ಬಗ್ಗೆ ಯಾವತ್ತೂ ಯೋಚನೆಯನ್ನೇ ಮಾಡಲಿಲ್ಲ? ನಂಜುಂಡ ಹೇಳಿದ ಹಾಗೆ ಆ ಅನಿಷ್ಟ ಹೆಣ್ಣಿನ ಸಲುವಾಗಿ ಅಲ್ಲದಿದ್ದರೂ ನನ್ನ ವಂಶೋದ್ಧಾರಕನಿಗಾದರೂ ನನಗೆ ಎರಡನೆಯ ಮದುವೆ ಅವಶ್ಯಕತೆ ಖಂಡಿತ ಉಂಟು. ಅದಕ್ಕಾಗಿ ನಾನು ಮತ್ತೊಂದು ಮದುವೆಯನ್ನು ಯಾಕೆ ಆಗಬಾರದು? ರಾಜಾರಾಯರ ತಲೆಯಲ್ಲಿ ನೂರಾರು ಯೋಚನೆಗಳು ಸುಳಿದಾಡತೊಡಗಿದವು. ಎರಡು ದಿನಗಳ ತರುವಾಯ ಮನೆಯ ಜಗುಲಿಯ ಮೇಲೆ ಕುಳಿತು ಏನನ್ನೋ ಯೋಚಿಸುತ್ತಿದ್ದ ರಾಯರ ಬಳಿ ಬಂದ ನಂಜುಂಡಯ್ಯ, ಎಂತ ಮಾರಯ್ಯ, ನಾನು ಹೇಳಿದ ವಿಷಯದ ಬಗ್ಗೆ ಎಂತ ಯೋಚನೆ ಮಾಡಿದೆ ಎಂದು ವಿಚಾರಿಸಿದರು. ನಂಜುಂಡ, ನನ್ನನ್ನು ಕ್ಷಮಿಸಿಬಿಡು, ನೀನು ಯಾವಾಗಲೂ ನನ್ನ ಒಳಿತನ್ನೇ ಬಯಸ್ತೀಯ.
ಆದರೆ ನಾನೇ ಅವತ್ತು ವಿವೇಕ ಇಲ್ಲದವನಂತೆ ನಡೆದುಕೊಂಡು ಬಿಟ್ಟೆ. ನೀನು ಹೇಳಿದ ವಿಷಯದ ಕುರಿತು ಬಹಳ ಯೋಚನೆ ಮಾಡಿದೆ. ನಿನ್ನ ಸಲಹೆ ನನಗೂ ಸರಿ ಎನಿಸಿತು. ಆದರೆ ಈ ವಯಸ್ಸಿನಲ್ಲಿ ಎರಡನೇ ಮದುವೆ, ಅದು ಕೂಡ ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂದರೆ ನನಗೆ ಯಾರು ಹೆಣ್ಣು ಕೊಡ್ತಾರೆ ಹೇಳು? ನನ್ನ ಬಳಿಯೇ ಸಾಕಷ್ಟು ವಧುಗಳ ಮಾಹಿತಿ ಉಂಟು. ಆದರೆ ಅವರ್ಯಾರೂ ಈ ಸಂಬಂಧವನ್ನು ಒಪ್ಪುವುದಿಲ್ಲ. ರಾಯರು ತಮ್ಮ ಸಮಸ್ಯೆ ತಿಳಿಸಿದರು. ಅಂದು ಹೆಂಡತಿಯ ಸಾವಿನ ಸಮಯದಲ್ಲಿ ಬಾಯಿಗೆ ಬಂದಂತೆ ರೇಗಾಡಿ ಮನೆಯಿಂದ ಹೊರದಬ್ಬಿದ್ದ ರಾಜಾರಾಯ ಇವನೇನಾ? ಒಂದು ಕ್ಷಣ ನಂಜುಂಡಯ್ಯನವರಿಗೂ ಆಶ್ಚರ್ಯವಾಯಿತು. ಪುಟ್ಟ ಕ್ಷಮಾಳ ಬದುಕು ಉಜ್ವಲವಾಗಿರಲೆಂದು ಯೋಚಿಸಿ ಮೊದಲೇ ನಿರ್ಧರಿಸಿಕೊಂಡು ಬಂದಂತೆ, ನೋಡು ರಾಜಾರಾಯ, ನೀನೇನು ನನಗೆ ಹೊಸಬನಲ್ಲ. ನಾನು ಎಷ್ಟೋ ವರುಷಗಳಿಂದ ನಿನ್ನನ್ನು ನೋಡುತ್ತಲೇ ಇದ್ದೇನೆ. ನಿನ್ನ ಗುಣ ಎಂಥದ್ದು ಅಂತ ನನಗೂ ಗೊತ್ತುಂಟು. ನೀನು ಅವತ್ತು ಕೋಪ ಮಾಡಿಕೊಂಡು ಮಾತು ಬಿಟ್ಟೆ ಅಂತ ನಾವು ಹಾಗೆ ಮಾಡ್ಲಿಕ್ಕೆ ಆಗ್ತದಾ? ಈಗ ಆ ವಿಷಯ ಬಿಡು. ನನ್ನ ಹೆಂಡತಿಯ ತವರಿನ ಕಡೆ ಪರಿಚಯಸ್ಥರಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ. ಅವರು ಕೂಡ ನಿಮ್ಮ ಜನಾನೇ. ಶಾರದಾದೇವಿಯ ಪುಣ್ಯಸ್ಥಳ ಶೃಂಗೇರಿಯವರು. ನೋಡ್ಲಿಕ್ಕೆ ಅಷ್ಟೇನೂ ಬಣ್ಣವಿರದಿದ್ದರೂ ತುಂಬಾ ಲಕ್ಷಣವಂತೆ. ಹೆಸರು ಶ್ಯಾಮಲ, ತಂದೆ ಸುಬ್ಬಣ್ಣ ಶಾಸ್ತ್ರಿಗಳು, ತಾಯಿ ಪ್ರಮೀಳಾ. ಮೂವರು ಹೆಣ್ಣು ಮಕ್ಕಳು. ಈಕೆಯೇ ದೊಡ್ಡವಳು. ನೋಡ್ಲಿಕ್ಕೆ ಸ್ವಲ್ಪ ಕೃಷ್ಣನ ಬಣ್ಣವನ್ನು ಹೋಲುತ್ತಾಳೆ ಅಂತ ಇದುವರೆಗೂ ಯಾವ ಗಂಡು ಕೂಡ ಮದುವೆಯಾಗ್ಲಿಕ್ಕೆ ಮುಂದೆ ಬಂದಿಲ್ಲ. ರೂಪವನ್ನು ಕಟ್ಟಿಕೊಂಡು ಎಂತ ಆಗ್ಬೇಕು ಹೇಳು? ಗುಣ ತಾನೇ ಮುಖ್ಯ. ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೋತಾಳೆ. ಒಂದು ಸಂಸಾರ ನಡೆಸಲಿಕ್ಕೆ ಇದಕ್ಕಿಂತ ಇನ್ನೆಂತ ಬೇಕು ಹೇಳು? ಅವಳಿಗೂ ವರ್ಷ ಮೂವತ್ತು ತುಂಬುತ್ತಾ ಬಂತು. ಬೆನ್ನಿಗೆ ಬಿದ್ದಿರುವ ಇಬ್ಬರು ತಂಗಿಯರು ಮನೆಯಲ್ಲಿದ್ದಾರೆ. ವಯಸ್ಸಾದ ತಂದೆ ತಾಯಿ ಮೂವರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಸ್ವರ್ಗ ಸೇರ್ಬೇಕು ಅಂತ ಜೀವವನ್ನು ಕೈಯಲ್ಲಿ ಹಿಡಿದು ಕಾಯ್ತಾ ಇದ್ದಾರೆ. ನೀನು ಒಪ್ಪುದಾದ್ರೆ ಹೇಳು, ನಾನು ಸೀತಾಳ ಬಳಿ ಮಾತನಾಡಿ ಹುಡುಗಿಯ ಮನೆಯವರಿಗೆ ವಿಷಯ ತಿಳಿಸ್ಲಿಕ್ಕೆ ಹೇಳ್ತೇನೆ. ನಿನ್ನ ಬಗ್ಗೆ ತಿಳಿದ ಮೇಲೂ ಅವರೇನಾದ್ರೂ ಒಪ್ಪಿದರೆ ನಿನ್ನನ್ನು ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಕರೆದುಕೊಂಡು ಹೋಗ್ತೇನೆ. ಯೋಚನೆ ಮಾಡು ಎಂದು ಹೊರಡಲು ಅಣಿಯಾದರು. ಯೋಚನೆ ಮಾಡ್ಲಿಕ್ಕೆ ಏನುಂಟು? ನನಗೆ ಬಣ್ಣ ಮುಖ್ಯ ಅಲ್ಲ, ಮುಖ್ಯವಾಗಿ ನನ್ನ ವಂಶ ಉದ್ಧಾರ ಆಗ್ಬೇಕು ಎಂದು ಏನನ್ನೋ ಹೇಳ ಹೊರಟಿದ್ದ ರಾಜಾರಾಯರು ಮಾತಿಗೆ ಕಡಿವಾಣ ಹಾಕಿದರು. ಮನೆಗೆ ತಲುಪಿದ ಕೂಡಲೇ ನಂಜುಂಡಯ್ಯ ಹೆಂಡತಿಗೆ ವಿಷಯ ಮುಟ್ಟಿಸಿ ಅವರ ತವರಿಗೆ ಪತ್ರ ಬರೆಯಲು ತಿಳಿಸಿದರು. ಶಾಲಾ ಮೆಟ್ಟಿಲು ಹತ್ತಿದ್ದ ಸೀತಮ್ಮ ಸ್ವತಃ ತಾವೇ ಮದುವೆಯ ವಿಷಯ ಪ್ರಸ್ತಾಪಿಸಿ ತವರಿಗೆ ಪತ್ರ ಬರೆದರು. ನಾಲ್ಕೈದು ದಿನಗಳಲ್ಲಿ ಪತ್ರ ತಲುಪಿ ಉತ್ತರವು ಅವರ ಕೈ ಸೇರಿತ್ತು. ಎರಡನೇ ಮದುವೆಯಾದ್ರೇನು, ನನ್ನ ಮಗಳಿಗೆ ಒಂದು ಬಾಳು ಸಿಕ್ಕಿದ್ರೆ ಅದೇ ಸಂತೋಷ. ಉತ್ತರವನ್ನು ರಾಜಾರಾಯರ ಎದುರಿಗೆ ಓದಿದ ನಂಜುಂಡಯ್ಯ ರಾಯರ ನಿರ್ಧಾರಕ್ಕಾಗಿ ಕಾದರು. ಎರಡನೇ ಮದುವೆಗೆ ಅವರೇ ಒಪ್ಪಿಕೊಂಡಿದ್ದಾರೆ ಎಂದರೆ ಅದನ್ನ ತಿರಸ್ಕರಿಸಿದರೆ ನನ್ನ ಅಹಂಕಾರವೆನಿಸಿಕೊಳ್ತದೆ, ನನಗೆಂತ ಸಹ ಅಭ್ಯಂತರವಿಲ್ಲ. ರಾಜಾರಾಯರ ಉತ್ತರ ನಂಜುಂಡಯ್ಯನವರಿಗೂ ಸಮಾಧಾನ ತಂದಿತ್ತು. ಮರುದಿನವೇ ರಾಜಾರಾಯರು ಮನಸ್ಸಿಲ್ಲದ ಮನಸ್ಸಿನಲ್ಲಿ ಕ್ಷಮಾಳನ್ನು ಕರೆದುಕೊಂಡು ನಂಜುಂಡಯ್ಯನವರ ಸಂಸಾರದೊಂದಿಗೆ ಶೃಂಗೇರಿಯತ್ತ ಪ್ರಯಾಣ ಬೆಳೆಸಿದರು. ಅಂದೊಮ್ಮೆ ಅಕ್ಕಪಕ್ಕದ ಮನೆಯ ಮಕ್ಕಳೊಂದಿಗೆ ಆಡುತ್ತಿದ್ದ ಸಂದರ್ಭದಲ್ಲಿ ಕೆಲವು ದಿನಗಳಲ್ಲಿಯೇ ಚಿಕ್ಕಮ್ಮನೆಂಬ ಭೂತ ನಿನ್ನ ಬೆನ್ನು ಬೀಳುತ್ತದೆ ಎಂದ ಮಾತು ಕ್ಷಮಾಳ ಕಿವಿಯಲ್ಲಿ ಗುಯಿಗುಡುತ್ತಿದ್ದವು. ಹೆದರಿ ಕಂಗಾಲಾಗಿದ್ದ ಅವಳು ಮಂಗಳೂರಿನಿಂದ ಶೃಂಗೇರಿಯ ಪಯಣದವರೆಗೂ ಆತಂಕದಲ್ಲಿಯೇ ಕುಳಿತಿದ್ದಳು. ಶ್ಯಾಮಲಾರ ಚರ್ಮದ ಬಣ್ಣ ಕಪ್ಪಾಗಿದ್ದರೂ ಬಹಳ ಲಕ್ಷಣವಂತೆ ಹೆಣ್ಣು. ಅವರ ಬೆನ್ನಿಗೆ ಹುಟ್ಟಿದ ತಂಗಿಯರು ಅವಳಷ್ಟು ಗಾಢ ಬಣ್ಣವಲ್ಲದಿದ್ದರೂ ಶ್ಯಾಮಲಾರ ಮುಖಲಕ್ಷಣ ಅವರಲ್ಲಿರಲಿಲ್ಲ. ಮೂವತ್ತೈದರ ಪ್ರಾಯದಲ್ಲೂ ಮೂವತ್ತರಂತೆ ಕಾಣುತ್ತಿದ್ದ ರಾಜಾರಾಯರು ಬಣ್ಣ, ಎತ್ತರ ಯಾವುದರಲ್ಲೂ ಶ್ಯಾಮಲಾರಿಗೆ ಹೋಲಿಕೆಯೇ ಇರಲಿಲ್ಲ. ಒಂದು ಕ್ಷಣ ಕಾವೇರಿಯ ಮುಖ ಕಣ್ಣೆದುರಿಗೆ ಬಂದಂತಾಗಿ ಶ್ಯಾಮಲಾರ ಮುಖಲಕ್ಷಣ ಅವರ ಮುಂದೆ ಮಂಕು ಕವಿದಂತೆ ಕಂಡರೂ ಈ ವಯಸ್ಸಿನಲ್ಲಿ ತನಗೆ ಹೆಣ್ಣು ಸಿಗುತ್ತಿರುವುದೇ ಅದೃಷ್ಟ ಎಂದು ಭಾವಿಸಿ ಯಾವುದೇ ವರೋಪಚಾರ ಬಯಸದೆ ಮದುವೆಗೆ ಒಪ್ಪಿಗೆ ಸೂಚಿಸಿದರು. ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸುಬ್ಬಣ್ಣ ಶಾಸ್ತ್ರಿಗಳು ತಕ್ಕ ಮಟ್ಟಿಗೆ ಸಂಪಾದನೆ ಮಾಡಿ ಮೂವರು ಹೆಣ್ಣು ಮಕ್ಕಳ ಮದುವೆಗೆ ಅದಾಗಲೇ ಸಾಕಷ್ಟು ಹಣವನ್ನು ಬ್ಯಾಂಕಿನಲ್ಲಿ ಕೂಡಿಟ್ಟಿದ್ದರು. ರಾಯರು ಕೇಳದಿದ್ದರೂ ತಮ್ಮ ಕರ್ತವ್ಯವನ್ನು ನಾವು ಮಾಡಿಯೇ ಮಾಡುತ್ತೇವೆ ಎಂದು ನಿರ್ಧರಿಸಿದರು. ಎರಡನೇ ಸಂಬಂಧಕ್ಕೆ ಹೆಣ್ಣನ್ನು ಕೊಡುತ್ತಿರುವುದೇ ಹೆಚ್ಚು. ಅಂತಹುದರಲ್ಲಿ ತಾನು ವರದಕ್ಷಿಣೆ ವರೋಪಚಾರ ಕೇಳಿದರೆ ಈ ಸಂಬಂಧವೂ ಹಾಳಾಗುತ್ತದೆಂದು ವರದಕ್ಷಿಣೆಯ ಮಾತನ್ನೇ ಎತ್ತದಿದ್ದರೂ ಮಾವನಾಗುವರ ಬಾಯಿಯಿಂದ ಕೇಳಿದ ಮಾತುಗಳು ರಾಜಾರಾಯರ ಸಂತೋಷವನ್ನು ದುಪ್ಪಟ್ಟುಗೊಳಿಸಿತ್ತು. ಸುಬ್ಬಣ್ಣ ಶಾಸ್ತ್ರಿಗಳು ಹಾಗೂ ಪ್ರಮೀಳಾ ಮನೆಗೆ ಬಂದ ಅತಿಥಿಗಳಿಗೆಲ್ಲ ಸಿಹಿ ಬಡಿಸಿ ಸಂಭ್ರಮಪಟ್ಟರು. ಇತ್ತ ಕಣ್ಣ ಮುಂದಿದ್ದ ಜಿಲೇಬಿಯನ್ನು ಬಾಯಿಗಿಡಲು ಮೀನಾಮೇಷ ಎಣಿಸುತ್ತಿದ್ದ ಕ್ಷಮಾಳನ್ನು ಬಳಿಗೆ ಕರೆದ ಶ್ಯಾಮಲ ತಾನೇ ತನ್ನ ಕೈಯಾರೆ ಅವಳಿಗೆ ಸಿಹಿ ತಿನ್ನಿಸಿದ್ದರು. ಅಷ್ಟರವರೆಗೂ ಇದ್ದಿಲಿನ ಬಣ್ಣ ಹೊಂದಿದ್ದ ಶ್ಯಾಮಲಾರನ್ನು ಮನದಲ್ಲಿಯೇ ನೆನೆದು ಭಯಗೊಳ್ಳುತ್ತಿದ್ದ ಕ್ಷಮಾಳಿಗೆ ಶ್ಯಾಮಲಾರ ಪ್ರೀತಿ ಅವಳ ಮನಸ್ಸನ್ನು ಬದಲಿಸುವಂತೆ ಪ್ರೇರೇಪಿಸಿತು. ಆ ಕ್ಷಣ ತನ್ನ ಅಮ್ಮನ ಜಾಗದಲ್ಲಿ ಮತ್ತೊಬ್ಬಳು ಹೆಣ್ಣು ಬರುವುದು ಅವಳಿಗೆ ಊಹಿಸಲು ಕಷ್ಟವಾಗಿ ಬಾಯಿಯಲ್ಲಿದ್ದ ಸಿಹಿ ಗಂಟಲಿನಲ್ಲಿ ಸಿಕ್ಕಿತು. ಶ್ಯಾಮಲ ಅವಳಿಗೆ ನೀರು ಕುಡಿಸಿ ತಲೆ ತಟ್ಟಿದಳು. ಕ್ಷಮಾ ಮಾತ್ರ ಏನೂ ಮಾತನಾಡದೆ ನಿಸ್ತೇಜ ಕಣ್ಣುಗಳಿಂದ ಶ್ಯಾಮಲಾಳನ್ನೇ ದಿಟ್ಟಿಸಿದಳು. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.